ಹಲೋ ಎಲ್ಲರಿಗೂ ನಮಸ್ತೆ, welcome back to my channel ಅಂತ ಹೇಳಿ ಇವತ್ತು ನಾವು ಫಸ್ಟಿಗೆ ಪ್ರೋಮೋ ನೋಡೋ ಪ್ರೋಮೋ ನೋಡಿ ನಂತರ ಮಾತಾಡೋಣ.
ನನಗೆ ಈ ಧ್ಯಾನ ಮಾಡ್ತಾರಲ್ಲ, ಅವ್ರ ಮೇಲೆ ಒಂಚೂರು ಡೌಟ್ ಇರುತ್ತೆ, ಇದೇ ಮಾಡ್ತಿದ್ರ.
ನಿಮ್ದು ಎಷ್ಟಿದೆ ನೀವು ನೋಡ್ಕೊಳ್ಳಿ. ಅನುಮಾನ ಅಂತ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು.
ಕೊಡ್ತೀನಿ, ನನ್ನ ಇಷ್ಟ, ನಿನಗೇನ್ ಬೇಕು ಅದನ್ನ ನಾನು ಹೇಳಕ್ಕಾಗಲ್ಲ.
ಅದನ್ನೇ ಹೇಳಿದ್ದು. ಮಾತಾಡಕ್ ಅದ್ರ ಬಗ್ಗೆ ಒಂದ್ ಲೆವೆಲ್ ಬೇಕು. ಮಾಡೋರ್ ಬಗ್ಗೆ ಯಾಕೆ ಅನುಮಾನ?
ಸುಮ್ಮನೆ ಮಾತ್ರ ವಟ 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 ವಟ.
ಎನ್ ವಿ ಆಫ್ ಮೆಂಡಲ್ ಹೇಳಿದ್ದು ತಪ್ಪಲ್ಲ, ಅದಾಗಿ.
ನಾನ್ ಏನ್ ಮಾಡುದು ಅದ್ ತಪ್ಪು ಅದ್ ತಪ್ಪು ಇವ್ರು ಯಾರು ಹೇಳಕ್? ನಾನ್
ನಿಂಗೆ ಜ್ಞಾನ ಇಲ್ಲ, ಅಲ್ಪ ಜ್ಞಾನಿ ನಾನು. ಪ್ರಪಂಚದಲ್ಲೆಲ್ಲ ಒಂದೇ ತರ ಜಡ್ಜ್ ಮಾಡ್ಬೇಕು ಅಂತ ಇಲ್ಲ.
ಮಾತಾಡಿ, ಇನ್ನೊಬ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು. ಇಲ್ಲ ಜ್ಞಾನ ಇಲ್ಲ ಅಂದ್ರೆ ಜ್ಞಾನ ಇಲ್ಲ ಅಂದ್ರೆ ಮಾತಾಡ್ಬಾರ್ದು.
ಇವಾಗ.
Big Boss.
ಇದ್ರಲ್ಲಿ ಯಾರ್ದು ಮಿಸ್ಟೇಕ್ ಅಂತ ನಿಮ್ಗೆ ಅಂತ ಫೀಲ್ ಆಗ್ತದೆ? ಇದ್ರ ಇದ್ರ ಇದ್ರಲ್ಲಿ ಯಾರ್ದು ಮಿಸ್ಟೇಕ್ ಅಂತ ನಿಮ್ಗೆ ಆಗ್ತದೆ?
ನನಗೆ ಅವಳು ಜ್ಞಾನ ಮಾಡಿದ್ದಂತ ಆಯಿತು ಆಗ್ತದೆ.
ಯಾರು?
ಚೈ ಇವಳು ಚೈತ್ರ.
ಚೈತ್ರ. ಆ ಜ್ಞಾನ ಮಾಡಿದ್ದು ಹೌದು, ಜ್ಞಾನ ಮಾಡ್ತಿದ್ರು ಅಂತ ನೆನೆಸುವ.
ಹ್ಞೂ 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 ಹ್ಞೂ
ಆಗ ಮಾನಸ ಅವರೊಂದು ಕಾಮಿಡಿಗೆ ಒಂದು ಹೇಳ್ತಾರೆ, ಲೈಕ್ ನೀವು ಮಲಗಿದ್ ನಂಗೆ ಹಾಗೆ ಫೀಲ್ ಆಯ್ತು ಅಂತ ಬೇರೆಯವರ ಎದುರಲ್ಲಿ ಹೇಳಿ ನೆಗಡಿದ್ರು.
ಹ್ಞೂ ಹೌದೌದು. ಹಾಂ, ಏನೋ. ಹಾಂ,
ಅವರು ಹಾಗೆ ಮಾಡಬಾರ್ದಿತ್ತು ಅಂತ ಆಗ್ತದೆ ಅಂತ ಅಂತ ಆಗ್ತದೆ
ಈಗಂದರೆ ಅವಳು ಈಗ ಯಾವುದನ್ನು ಸತ್ಯ ಹೇಳಿದರೆ ಸಹ, ಈಗ ಯಾರಾದರೂ ಈಗ ನೀನು ನಿಜ ಮಲಗಿದರೆ ಸಹ ಮಲಗಿದಿ ಅಂತ ಹೇಳಿದರೆ ಈಗ ಸಿಟ್ಟೇ ಬರುದು.
ಎಲ್ಲರಿಗೆ. ಹೌದು, ಕರೆಕ್ಟ್ ಕರೆಕ್ಟ್.
ಹಾಂ, ಎಲ್ಲರಿಗೆ ಸಿಟ್ಟೇ ಬರುದು. ನೀನು ತಪ್ಪು ಮಾಡಿದಿ ಅಂತ ತಪ್ಪು ಮಾಡಿದರೆ ನೀನು ತಪ್ಪು ಮಾಡಿದಿ ಅಂತ ಹೇಳಿದರೆ ಎಲ್ಲರಿಗೆ ಸಿಟ್ಟು ಬರುದು. ಈಗ ಅದು ಅದು ತಿನ್ನುವ ಇದುವ ಏನಂತ ಗೊತ್ತಿಲ್ಲ, ಫುಡ್ಡಲ್ಲಿ ಬರ್ತದೆ.
ಇನ್ನು ಫುಡ್ಡಲ್ಲಿ ಬರ್ತದೆ ಅಂತ ಹೇಳ್ತಿದ್ರೆ ನೀವು ತಿನ್ನುವಲ್ಲಿ ಫುಡ್ಡಲ್ಲಿ ಕೋಪ ಬರ್ತದೆ ಅಂತ ಹೇಳೋದು ಫಸ್ಟ್ ನೀವೇ, ಮತ್ತೆ ಎಲ್ಲ ಹೇಳಲಿಕ್ಕೆ ಇನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ನಾನು ಕೂಡ ಹೇಳೋದಿಷ್ಟೇ.
ಹ್ಞೂ
ಮತ್ತೆ ಇನ್ನೊಂದು ಕಡೆಯಲ್ಲಿ ನೋಡುವುದಾದ್ರೆ ದ ಸುರೇಶ್ ಇದಾರಲ್ಲ, ಸುರೇಶ್ ಗೋಲ್ಡ್, ಅಮ್ಮನಿಗೆ ಸುರೇಶ್ ಯಾರಂತ ಗೊತ್ತಾಗುದಿಲ್ಲ, ಗೋಲ್ಡ್ ಸುರೇಶ್ ಅಂತ ಹೇಳುವಾಗಲೇ ಗೊತ್ತಾಗುದು ಅಂತ ಹೇಳ್ಬೋದು.
ಹ್ಞೂ ಹಾಂ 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 ಹ್ಞೂ
ಸೊ ಗೋಲ್ಡ್ ಸುರೇಶ್ ಮತ್ತೆ ಮಾನಸ ಅವರಿಬ್ರು ಮಾತಾಡ್ತಾರೆ, ಅಂದ್ರೆ ಚೈತ್ರ ಸ್ವಲ್ಪ ಡೇಂಜರ್, ನಾವು ಜಾಗ್ರತೆ ಮಾಡ್ಬೇಕು, ಈಗ ನಿಮ್ಗೆ ಬತ್ತಿಡ್ತಾರೆ, ಎಲ್ಲರಿಗೆ ಬತ್ತಿಟ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನೀವೆಂತ ಹೇಳ್ತೀರಿ?
ಅದೆಲ್ಲ ನನಗೆ ಅಷ್ಟು ಇದಾಗುದಿಲ್ಲ, ಯಾಕಂದರೆ ಈಗ ಅವರು ಹೇಳುದಲ್ಲ, ಮತ್ತೆ ಮತ್ತೆ ಗೊತ್ತಾಗ್ತದೆ.
ಮತ್ತೆ ಅವರದ್ದು ಬಗ್ಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಬಟ್ ನನ್ನ ಪ್ರಕಾರ ಅಂತ ಅಂದ್ರೆ ಇವರೀಗ ಮಾತಾಡಿದ್ದಾರೆ, ಅವರ ಪ್ರಕಾರ ಅವ್ರು ಮಾತಾಡಿದ್ದು ಸರಿಯೇ ಇರಬಹುದು.
ಹ್ಞೂ
ಯಾಕಂದ್ರೆ ಇಲ್ಲಾಂದ್ರೆ ಸಹ ಅವರು ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು. ನಿನ್ನೆ ಎಪಿಸೋಡ್ ಅಲ್ಲಿ ಸಹ ಹಾಗೆ ಫುಲ್ ರ್ಯಾಶ್ ಅಲ್ಲಿ, ಅಂದ್ರೆ ಅವರು ಗ್ಯಾರಂಟಿ ನಾ ಹೇಳ್ತೀನಿ ಪಕ್ಕ ಫಿನಾಲೆ ಕಂಟೆಸ್ಟೆಂಟ್ ತರ ಇದ್ದಾರೆ.
ಹಾಂ ಹ್ಞೂ
ಅಂದ್ರೆ ಫೈಟ್ ಎಲ್ಲ ಮಾಡಿದ್ರೆ ಅವರನ್ನು ಓಟ್ ಹಾಕ್ಲಿ ಹಾಕದೆ ಕುತ್ಕೊಳ್ಳಿ, ಅವರನ್ನು ಫಿನಾಲೆ ತನಕ ಗ್ಯಾರಂಟಿ ಅವರು ಕಳಿಸ್ತಾರೆ, ಹೌದಲ್ವಾ?
ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೆ ಫೈಟ್ ಮಾಡ್ತಾನೆ ಇರ್ಬೇಕು. ಈಗ ಯಮುನಾ ಅವರು ನೋಡಿ, ಆಕ್ಚುಲಿ ಅವರು ಮಾಡ್ಲಿಕ್ ನಂಗೆ ಅವ್ರದ್ದು ಇಷ್ಟ ಇದು ಕೂಡ ಆಗ್ಲಿಲ್ಲ.
ಹ್ಞೂ ಹೌದೌದು.
ಮತ್ತೆ ಇನ್ನೊಂದು ಕೆಲವರೆಲ್ಲ ಹೇಳ್ತಿದ್ರು, ಆ ಅವಳೊಬ್ಳು ಗೌಡ ಇದ್ದ, ಭಾಗ್ಯಗೌಡ, ಗೀತಾ ಸೀರಿಯಲ್ ಇದ್ಲಲ್ಲ, ಅವಳನ್ನು ನಮ್ರತ ನಮ್ರತಗೆ ಅಂತ ಹೇಳ್ತಿದ್ರು, ಚಮಚ ಅಂತ ಹೇಳ್ತಿದ್ರು, ಬಕೆಟ್ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಹಾಗೇನೆ ಭಾಗ್ಯಗೌಡನಿಗೆ ಸಹ ಬಕೆಟ್ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನೀವೆಂತ ನೆನೆಸ್ತೀರಿ? ಅವರ ಹಾಗೆ ಇದ್ದಾರೆ ಇವರು, ನಮ್ರತ ಅವರ ಹಾಗೆ?
ಅದೇ ನನಗೆ ಈಗ ಒಂದು ವಾರ ಆಗ್ ಆಗಬೇಕು.
ಅವರು ಒಂದು ವಾರ ಆದಮೇಲೆ ಗೊತ್ತಾಗ್ತದೆ.
ಹೌದು, ಆದರೆ ನಮ್ರತಾ ಅವರು ಚಮಚ ಅಂತಲೇ ಹೇಳ್ಬೋದು.
ಹ್ಞೂ
ಚಮಚ ಅಂದರೆ ನಮ್ರತಾ ಅವರ ಹಾಗೆ ಭಾಗ್ಯಗೌಡ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ನಾನು ಕೆಲವು ಕಡೆಯಲ್ಲಿ ಅವರು ಮಾತಾಡೋದು ಸ್ಟೈಲೆಲ್ಲ ನೋಡುವಾಗ ಡೌಟ್ ಆಯಿತು, ಇವರು ಹೀಗೇನೆ ಇರ್ತಾರೆ ಅಂತ ಆಯಿತು ನನಗೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಕಡೆಯಲ್ಲಿ ಅಂತ ಅಂದರೆ ನಮ್ರತಾ ಅವರ ಹಾಗೆ ಇವರು ಮಾತಾಡೋ ಸ್ಟೈಲ್ ಆಗಲಿ, ಒಂಥರ ಆ್ಯಟಿಟ್ಯೂಡ್ ಆಗಲಿ ಎಲ್ಲ ಹಾಗೇನೆ ಇದೆ. ಇದು ಅದರದ್ದೇ ಪೀಸ್ ಥರ ಕಾಣ್ತದೆ. ಮತ್ತು ಕೆಲವರೆಲ್ಲ ತುಂಬಾ ಒಳಗಿಂದ ಒಳಗೆ, ಅಂದರೆ ಹೊರಗೆ ಬರುವುದಿಲ್ಲ, ಅವರ ಮುಖವಾಡಗಳು ಹೊರಗೆ ಬರುವುದಾದರೆ ಸ್ವಲ್ಪ ದಿನ ಇನ್ನೂ ಕೂಡ ಕಾಯಬೇಕಾಗ್ತದೆ. ಒಂದು ವಾರ ಆದರೂ ಕಾಯಲೇಬೇಕು. ಸ್ಟಾರ್ಟಿಂಗ್ ಎಲ್ಲರೂ ತುಂಬಾ ಒಳ್ಳೆ ಇರ್ತಾರೆ, ಹಾಂ ಪಾಪ ಎಂತ ಆಗೋದಿಲ್ಲ, ಹಾಗೆ ಮಾಡುವ ಹೀಗೆ ಮಾಡುವ ಹೆಲ್ಪ್ ಮಾಡುವ ಅಂತೆಲ್ಲ ಹೇಳ್ತಾರೆ. ನೆಕ್ಸ್ಟ್ ಆದಮೇಲೆ ಅವರ ರಿಯಲ್ ಮುಖ ಬಯಲಾಗ್ತದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಕೂಡ ಹಾಗೇನೆ ಮಾನಸ ಸುರ್ ಮಾನಸ ಮತ್ತು ಸುರೇಶ್ ಇವರು ಮಾತಾಡಿದ ಪ್ರಕಾರ ಹೌದು, ಚೈತ್ರ ಅವರದ್ದು ಈಗ ಒನ್ ವೀಕಲ್ಲಿ ಅವರು ಹೇಗೆ ಅಂತ ನಮಗೆ ಜಡ್ಜ್ ಮಾಡಲಿಕ್ಕಾಗೋದಿಲ್ಲ.
ಹ್ಞೂ
ಯಾಕಂದ್ರೆ ಸ್ಟಾರ್ಟಿಂಗ್ ಅವರು ಫೈಟ್ ಮಾಡಿದರು, ನಿನ್ನೆ ಕೂಡ ನಿನ್ನೆ ಎಪಿಸೋಡಲ್ಲಿ ಕೂಡ ತುಂಬಾ ಫೈಟ್ ಮಾಡಿದ್ರು ಅಂತ ಹೇಳ್ಬೋದು. ನೋಡ್ ನೋಡು ಕಾದು ನೋಡಬೇಕಾಗ್ತದೆ, ಮತ್ತೆ ನಮಗೆ ಯಾರು ಹೇಗೆ ಅಂತ ಗೊತ್ತಾಗ್ತದೆ.
ಹ್ಞೂ
ಬಟ್ ಈಗ ಹುಡುಗರೆಲ್ಲ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಂತ ನನಗಾಗ್ತದೆ ಈ ಪ್ರೋಮೋ ನೋಡುವಾಗ.
ಹ್ಞೂ ಹೌದೌದೌದು. ಹ್ಞೂ
ಯಾಕಂದರೆ ಈಗ ಧನರಾಜ್ ಅವರಾಗಲಿ ಅವರೆಲ್ಲ ನಾರ್ಮಲ್ ಸೈಲೆಂಟ್ ಆಗಿದ್ದಾರೆ.
ಹ್ಞೂ
ವೈಲೆಂಟ್ ಆಗೋದು ಇನ್ನು ಒಂದು ಒಂದು ವೀಕ್ ಆದಮೇಲೆ ಇನ್ನು ಗೇಮ್ಸ್ ಶುರು ಆಗ್ತದೆ.
ಅದೇ ಅದೇ. ಹ್ಞೂ ಸ್ಟಾರ್ಟ್ ಆದಮೇಲೆ.
ಗೇಮ್ಸ್ ಶುರು ಆದಮೇಲೆ ಆಟೋಮೆಟಿಕಲಿ ವೈಲೆಂಟ್ ಆಗೇ ಆಗ್ತಾರೆ ಅಂತ ಹೇಳ್ಬೋದು. ಎಲ್ಲರೂ ವೈಲೆಂಟ್ ಆಗ್ತಾರೆ. ಈಗ ಸ್ವಲ್ಪ ತಣ್ಣಗಿದ್ದು ಫೈಟ್ಸ್ ಆಗ್ತುಂಟು. ಅದೇ ಮುಂಚೆ ಈ ಥರ ಫೈಟ್ಸ್ ಇರಲಿಲ್ಲ, ಒಂದು ಎರಡು ವಾರ ನಂತರ ನಾವು ನೋಡಲಿಕ್ಕೆ ಸಿಕ್ತಿತ್ತು ಫೈಟ್ಸ್ ಎಲ್ಲ.
ಹ್ಞೂ
ಬಟ್ ಈಗ ಎಂತಾಗಿದೆ ಅಂದರೆ ಈಗ ಒಂದು ದಿನದಲ್ಲೇ ಫೈಟ್ಸ್ ಶುರುವಾಗ್ತದೆ. ಚಿಕ್ಕ ಚಿಕ್ಕ ಫೈಟ್ಸ್ ಏನಿದೆ ಅದು ಈಗಲೇ ಶುರುವಾಗ್ತದೆ ಅಂತ ಹೇಳ್ಬೋದು.
ಹ್ಞೂ
ಇನ್ನು ನೆಕ್ಸ್ಟ್ ನಾವು ಕಾದು ನೋಡುವ ಅಂತ ಹೇಳಿ ಗೈಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಕೇರ್, ಬಾಯ್. ನಿಮಗೆ ಮಾತಾಡ್ಲಿಕ್ಕೆ ಉಂಟಾ?
ಇಲ್ಲ ಇಲ್ಲ.
ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.